Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಶಿ ಅಮಟೆಕಾಯಿ, ಇದರಲ್ಲಿ ಗೊರಟಿಲ್ಲ ಫ್ರೆಂಡ್ಸ್. ಇದೊಂದು ತುಂಬ ಅಂದರೆ ತುಂಬ ರುಚಿ. ಎಂತ ಮಾಡಿದರು, ಒಂದು ಚಟ್ನಿ ಮಾಡಿದರು, ಒಂದು ಪದಾರ್ಥಕ್ಕೆ ಹಾಕಿದ್ರು ಹುಣಸೆ ಹುಳಿ ಬದಲಿಗೆ ಅಷ್ಟು ಟೇಸ್ಟ್ ಫ್ರೆಂಡ್ಸ್. ಹಾಗೆ ಇದರದ್ದೊಂದು ಚಟ್ನಿ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ಫಸ್ಟಿಗೆ ಇದಕ್ಕೆ ನೋಡಿ ಮಿಕ್ಸಿಗೆ ಒಣಮೆಣಸು ಹಾಕಂತ ಇದ್ದೆ. ನೋಡಿ, ಒಂಚೂರು ಹಿಂಗು, ಒಂಚೂರು ಕಾಯಿ, 1 ಟೀ ಸ್ಪೂನ್ ಆಪಷ್ಟು ಸಾಸಿವೆ, ಈ ಅಮಟೆಕಾಯಿ ಕತ್ತರಿಸಿ ಹಾಕಂತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಅಮಟೆಕಾಯಿ ಹಾಕಂತ ಇದ್ದೆ. ನೋಡಿಕೊಂಡು ಮತ್ತೆ ಎಷ್ಟು ಬೇಕಷ್ಟು ಹಾಕೊಂಬ. ಒಂಚೂರು ನೀರು ಹಾಕಿ ಮಿಕ್ಸಿ ಮಾಡ್ಕೊಂಬರ್ತೆ ಫ್ರೆಂಡ್ಸ್ ಇದನ್ನು. ಫ್ರೆಂಡ್ಸ್, ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ, ಚೂರೇ ಚೂರು ಅರಿಶಿನ ಸಹ ಹಾಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಕತ್ತರಿಸಿದ ನೀರುಳ್ಳಿಗೆ ಹಾಕೊಂಡ್ಬಿಡುವ ಚಟ್ನಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಬೇವಿನೆಲ್ಲ ಸ್ವಲ್ಪ ಹಾಕೊಂಬ, ಈ ಕೊತ್ತಂಬರಿ ಸೊಪ್ಪು ಹಾಕೊಂಬ, ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಇದಕ್ಕೊಂದು ಇನ್ನೊಂದು ಒಗ್ಗರಣೆ ಹಾಕ್ಕೊಡ್ಬೇಕು. ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ಒಗ್ಗರಣೆಗೆ ಪರಿಮಳ ಆಯ್ತು ಫ್ರೆಂಡ್ಸ್ ಇದು ಹಾಕಿದೆ. ನೋಡಿ ಸಾಸಿವೆ, ಸಾಸಿವೆ ಹುಟ್ಟುವಾಗ ಬೇವಿನೆಲ್ಲ ಹಾಕೊಂಬ. ಒಗ್ಗರಣೆ ಹಾಕೊಂಬ. ಕೊಂಚ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಬ. ಹೈ ಕ್ಲಾಸ್ ರುಚಿ ಆಗುತ್ತೆ ನಮ್ಮ ಬಾಯಿಗೆ. ಅಮಟೆಕಾಯಿ ಪರಿಮಳ, ಸಾಸಿವೆ ಪರಿಮಳ, ಬೇವಿನೆಲ್ಲ ನೋಡಿ ಎಷ್ಟಪ್ಪ ಕತ್ತರಿಸಿ ಹಾಕಿದೆ ಅದರ ಪರಿಮಳ, ಮತ್ತು ಎಲ್ಲಕ್ಕಿಂತ ಹೆಚ್ಚು ವರ್ಜಿನ್ ಕೊಕೊನಟ್ ಆಯಿಲಲ್ಲಿ ಒಗ್ಗರಣೆ ಹಾಕಿ ಮಾಡಿದೆ ಅಲ್ಲ, ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ನೀವು ತೆಂಗಿನೆಣ್ಣೆ ಬಳಸಿ ಒಗ್ಗರಣೆಗೆ, ಬೇರೆ ಎಣ್ಣೆಗಿಂತ ತೆಂಗಿನೆಣ್ಣೆ ಒಗ್ಗರಣೆ ಹಾಕಿದ್ರೆ ಹೈ ಕ್ಲಾಸ್ ರುಚಿ ಆಗುತ್ತೆ. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.